ಮಹಾಮಳೆಗೆ ಕುಸಿದ ಧರೆ, ಮನೆ ಎದುರಲ್ಲೇ ಜಾರಿತು ಭೂಮಿ, ಹಲವೆಡೆ ಮನೆ ತೋಟಗಳಿಗೆ ಹಾನಿ. ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದಾಗಿ ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಬಸರಿಕಟ್ಟೆಯಲ್ಲಿ ಮನೆ ತೋಟಗಳಿಗೆ ಹಾನಿಯಾಗಿದೆ. ಚೆನ್ನೆಕಲ್ಲು ಗ್ರಾಮದ ನಾಗರಾಜ್ ಎಂಬುವವರ ಮನೆಯ ಮುಂಭಾಗ ಅಡಿಕೆ ತೋಟದಲ್ಲಿ ದೊಡ್ಡ ಪ್ರಮಾಣದ ಭೂಕುಸಿತವಾಗಿದೆ. ಮಧ್ಯಾಹ್ನ ಮನೆಯ ಎದುರು ಭಾಗದಲ್ಲಿ ಕುಸಿತ ಸಂಭವಿಸುತ್ತಿದ್ದಂತೆ ಮನೆಯವರೆಲ್ಲ ಸಂಬಂಧಿಕರ ಮನೆಗೆ ತೆರಳಿದ್ದಾರೆ. ಸಂಜೆ ಬಂದು ನೋಡುವಾಗ ಮನೆಯಂಗಳ ಅಡಿಕೆ ತೋಟ ಜಾರಿ ಹೋಗಿರೋದು ಕಂಡಿದೆ. 45 ವರ್ಷಗಳ ಹಳೆಯ ಮನೆ ಯಾವ ಕ್ಷಣದಲ್ಲೂ ಜಾರಿ ಹೋಗುವ ಆತಂಕ ಎದುರಾಗಿದೆ. ಸದ್ಯ ಈ ಮನೆಯವರು ಸಂಬಂಧಿಕರ ಮನೆಯಲ್ಲಿ ವಾಸವಿದ್ದಾರೆ.
ಈ ಘಟನೆ ಬಗ್ಗೆ ಮನೆಯವರನ್ನೇ ಮಾತಾಡಿಸಿ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ ಬನ್ನಿ. ಹೇಳಿ, ಎಷ್ಟೊತ್ತಿಗೆ ಆಗಿದ್ದಿದ್ದು?
ಇದು ಮಧ್ಯಾಹ್ನ, ಮಂಗಳವಾರ ಮಧ್ಯಾಹ್ನ 1, 1:30 ಅಷ್ಟೊತ್ತಿಗೆ ಇದಾಗಿದೆ.
ಹ್ಮ್ ಹ್ಮ್ ನೀವು ಅವಾಗ ಎಲ್ಲಿದ್ರಿ?
ನಾವು ಸ್ಟಾರ್ಟ್ ಆಗುವಾಗ ಮನೇಲೇ ಇದ್ವಿ.
ಹ್ಮ್
ಕುಸಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಪಕ್ಕದ ಮನೆಗೆ ಹೋದ್ವಿ.
ಹ್ಮ್
ಆಮೇಲೆ ಸಂಜೆ ಒಂದು 5, 5:30 ಅಷ್ಟೊತ್ತಿಗೆ ಬಂದು ನೋಡಬೇಕಾದ್ರೆ ಈ ಥರ ಆಗಿದೆ ಫುಲ್ಲು.
ಹ್ಮ್ ಈಗ ಎಷ್ಟು ವರ್ಷ ಮನೆಗೆ, ಎಷ್ಟು ವರ್ಷದಿಂದ?
ಮನೆಗೊಂದು 40-45 ವರ್ಷ ಆಗಿದೆ ಇದು.
ಇದುವರೆಗೆ ಯಾವತ್ತೂ ಈ ತರ ಆಗಿರ್ಲಿಲ್ವಾ?
ಯಾವತ್ತೂ ಈ ಥರ ತೊಂದರೆ ಆಗಿರಲಿಲ್ಲ.
ಮತ್ತೊಂದೆಡೆ ಬಸರಿಕಟ್ಟೆ ಪೇಟೆಯಲ್ಲೂ 2 ಮನೆಗಳ ಹಿಂಭಾಗ ಭೂಕುಸಿತವಾಗಿದೆ. ಇದರಿಂದಾಗಿ ಮನೆಯವರು ಆತಂಕಕ್ಕೊಳಗಾಗಿದ್ದಾರೆ. ಘಟನೆ ನಡೆದು 2 ದಿನ ಕಳೆದರೂ ಯಾವ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿಲ್ಲ ಅಂತ ಸಾರ್ವಜನಿಕರು ಅಸಮಾಧಾನ ಹೊರಹಾಕಿದ್ದಾರೆ.
ಸೋಮವಾರ ರಾತ್ರಿ ಫುಲ್ಲು ಧಾರಾಕಾರ ಮಳೆಯಿಂದಾಗಿ ಮಂಗಳವಾರ ಬೆಳಿಗ್ಗೆ ಇಲ್ಲಿ ನಾವು ಕೆಳಗೆ ಬಂದು ನೋಡಬೇಕಾದ್ರೆ ಒಂದು ಮರ ಬಿದ್ದಾಗಾಯಿತು. ನೋಡಬೇಕಾದ್ರೆ ಸಾಧಾರಣ ಈ ಪ್ಲೇಸಲ್ಲೆಲ್ಲ ಕೆಳಗೆ ಮಣ್ಣೆಲ್ಲ ಬಿದ್ದಾಗಿತ್ತು. ಹಾಗೆ ಇಲ್ಲಿ ಸ್ಥಳೀಯರೆಲ್ಲ ಬಂದು ಸ್ವಲ್ಪ ಹೆಲ್ಪೆಲ್ಲ ಮಾಡಿದರು. ಈ ಟಾರ್ಪಲೆಲ್ಲ ಹಾಕಿ ಸ್ವಲ್ಪ ಮಟ್ಟದಲ್ಲಿ ಏನಾದರೂ ಮಾಡಿದರು. ಆದರೂ ಸ್ವಲ್ಪ ಹೊತ್ತು ನೋಡಬೇಕಾದ್ರೆ ನಮ್ಮ ಪಕ್ಕದ ಮನೆಯಲ್ಲಿ ನೋಡಬೇಕಾದ್ರೂ ಅಲ್ಲೂ ಜರ್ದಿತ್ತು. ಸೊ ಅದೇ ಒಂದು ಮಧ್ಯಾಹ್ನ ತನಕ ಹೀಗೆ ಟಾರ್ಪೋಲಿನ್ ಎಲ್ಲ ಹಾಕಿದ್ರು. ನಾವು ಇಲ್ಲಿ ಅಧಿಕಾರಿಗಳಿಗೆಲ್ಲ ತಿಳಿಸಿದ್ವಿ. ಹಾಗೆ PDO ಬಂದು ನೋಡಿದರು. ಆದರೂ ಅವ್ರು ಹೇಳಿದರು ಏನು ಮಾಡಲಿಕ್ಕಾಗಲ್ಲ ಹಾಗೆ ಹೇಗೆ ಅಂತ. ಹಾಗೆ ಅಧಿಕಾರಿಗಳಿಗೆಲ್ಲ ನಾವು ಮನವಿ ಮಾಡಿದ್ವಿ, ಬಟ್ ಯಾರೂ ಇಷ್ಟರವರೆಗೆ ಬರಲಿಲ್ಲ. ಅಂದರೆ ಈ ಸ್ಥಿತಿಯಲ್ಲಿದೆ. ಇನ್ನು ನಮ್ಮ ಮನೆ ನೋಡಿದರೆ ಎಲ್ಲ ಬಿರುಕು ಬಿದ್ದಾಗಿದೆ. ಯಾವುದೇ ಕ್ಷಣದಲ್ಲಿ ಕೆಳಗೆ ಬೀಳ್ಬೋದು. ಅದಕ್ಕಾಗಿ ಯಾರೂ ಒಂದು ಏನಂತ ಹೇಳಿದರೆ ಇದು ತಗೊಳ್ತಾ ಇಲ್ಲ. ಸೊ ಯಾವುದೇ ಆದರೂ ಅಧಿಕಾರಿ ಒಂದು ಇಲ್ಲಿ ನೋಡಿ ನಮ್ಮ ಇಲ್ಲಿಂದ ಆದಷ್ಟು ಬೇಗ ಶಿಫ್ಟ್ ಮಾಡಿದರೆ ನಮಗೂ ಒಳ್ಳೆಯದಾಗಿತ್ತು. ಹಾಗೆ ನಮ್ಮ ಪಕ್ಕದಲ್ಲಿ ನಮ್ಮ ಅಪ್ಪನ ಸಂಬಂಧಿಕರು ಅವರ ಮನೆಯಲ್ಲೂ ಅದೇ ರೀತಿ ಇದೆ. ಇದೇ ರೀತಿ ಆದರೆ ನಮಗೆ ಇಲ್ಲಿ ನಿಲ್ಲುವ ಹಾಗೂ ಇಲ್ಲ, ಏನೂ ಮಾಡುವಾಗಿಲ್ಲ. ಆದಷ್ಟು ಬೇಗ ಇಲ್ಲಿ ಬಂದು ನಮಗೆ ಆದಷ್ಟು ಬೇಗ ಹೆಲ್ಪ್ ಮಾಡಿ ಏನಾದರೂ ಮಾಡುವ ಹಾಗೆ ಕೇಳ್ಕೊಳ್ತಾ ಇದ್ದೀವಿ.
ಒಂದೆಡೆ ಮಳೆಯಿಂದ ಹಾನಿಯಾಗುತ್ತಿದ್ರೆ ಮತ್ತೊಂದೆಡೆ ಮೊಬೈಲ್ ನೆಟ್ವರ್ಕ್ ಸಮಸ್ಯೆ ಕೂಡ ಇಲ್ಲಿನವರನ್ನ ಕಾಡ್ತಾ ಇದೆ. ಗ್ರಾಮಸ್ಥರ ಸಮಸ್ಯೆಗೆ ಅಧಿಕಾರಿಗಳು ಸ್ಪಂದಿಸಿ ಪರಿಹಾರ ಒದಗಿಸಬೇಕೆಂಬುದು ಇಲ್ಲಿನ ನಿವಾಸಿಗಳ ಆಗ್ರಹವಾಗಿದೆ. Shashi Bettadakola, public impact. Surya Sweets ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ 1 ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, 2 ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ 1 ಪೀಸ್ ಉಚಿತ ಹಾಗೂ ಯಾವುದೇ 1 ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401.